ಖಂಡಿತ ಇಲ್ಲಿದೆ. ಕಥೆಯ ಶೀರ್ಷಿಕೆ: ಮಾಯಾಲೋಕದ ಗಗ್ಗರ ಬೆಟ್ಟ. ಕಥೆ: ಒಂದು ಕಾಲದಲ್ಲಿ ಗಗ್ಗರ ಬೆಟ್ಟದ ಅಡಿವನದ ಬಳಿ ಒಂದು ಚಿಕ್ಕ ಹುಲಿಯ ಕುಟುಂಬವಿತ್ತು. ಆ ಕುಟುಂಬದಲ್ಲಿ ಕುಲಿ ಎಂಬ ಚಿನ್ನದ ಬಣ್ಣದ ಹುಲಿ ಮರಿಯಿತ್ತು. ಕುಲಿ ಬಹಳ ನಿಶ್ಶಬ್ದಳಾಗಿದ್ದಳು. ಅವಳ ಸಹೋದರರು ಗರ್ಜಿಸಿ ಆಟವಾಡುತ್ತಿದ್ದರೆ ಕುಲಿ ಮೌನವಾಗಿ ನಡಿಗೆ ಹಾಕುತ್ತಿದ್ದಳು. ಎಲ್ಲರಿಗೂ ಅವಳು ಬಲಹೀನಿಯೆಂದು ತೋರಿಸುತ್ತಿದ್ದಳು. ಒಂದು ದಿನ ಗಗ್ಗರ ಬೆಟ್ಟದ ಮೇಲ್ಭಾಗದಲ್ಲಿ ಆಕಾಶದಿಂದ ಒಂದು ಬಿಳಿ ಮಿಂಚು ಬಂದು ಬಡಿದಿತು. ಆ ಮಿಂಚಿನ ಮಧ್ಯದಿಂದ ಹಳೆಯ ಕೊಳವೆ ಹಂದಿಯೊಬ್ಬನು ಪ್ರಕಟಿಸಿದ. ಅವನು ಟೋಬಿ ಮಾಯಾಜಾಲಿಗ. ಟೋಬಿ ತನ್ನ ಬಿಳಿ ಧ್ವಜವನ್ನು ಉಡುಪಿನ ಕೆಳಗಿಂದ ತೆಗೆದುಕೊಂಡು ಘೋಷಿಸಿದ, "ಈ ಬೆಟ್ಟದ ಮೇಲೆ ಒಂದಿಷ್ಟು ದೂರದಲ್ಲಿ ಒಂದು ಮಾಯಾಜಾಲದ ಹೂವಿದೆ. ಅದು ಸತ್ತ ಹೂವಂತೆ ಕಾಣಿಸುತ್ತದೆ, ಆದರೆ ಧೈರ್ಯವಂತನು ಅದನ್ನು ಮುಟ್ಟಿದಾಗ ಮಾತ್ರ ಅದು ಜೀವಕ್ಕೆ ಬರುತ್ತದೆ. ಆ ಹೂವನ್ನು ತಂದುಕೊಟ್ಟವನೇ ನಿಜವಾದ ನಾಯಕ." ಅದೇ ಘೋಷಣೆಯಾದ ನಂತರ ಎಲ್ಲಾ ಪ್ರಾಣಿಗಳು ಮುಂದೆ ಓಡಿದವು: ಸಿಂಹ, ಆನೆ, ಗಂಡು ಹುಲಿಗಳು. ಆದರೆ ಹಾದಿ ತುಂಬಾ ವಿಚಿತ್ರವಾಗಿತ್ತು. ಹಾಡುವ ಮರಗಳು, ನಗೆಗಟ್ಟುವ ಬಂಡೆಗಳು, ಹಾರುವ ಕಲ್ಲುಗಳು. ಎಲ್ಲರೂ ಹೆದರಿದರು. ಆದರೆ ಕುಲಿ ಮಾತ್ರ ಧೈರ್ಯವಿಟ್ಟು ಮುಂದೆ ನಡೆಯುತ್ತಿದ್ದಳು. ಅವಳ ಹೆಜ್ಜೆಗಳಿಗೆ ಗೊಬ್ಬರಿಸಿದ ಹೂವುಗಳು ಬೆಳಗುತ್ತಿದ್ದುವು. ಕುಲಿಗೆ ಮಾಯಾಜಾಲದ ಬಗ್ಗೆ ಭಯವಿಲ್ಲ. ಅವಳು ನಂಬಿಕೆ ಮತ್ತು ಶುದ್ಧ ಹೃದಯದಿಂದ ಸಾಗಿದಳು. ಬೆಟ್ಟದ ತುದಿಗೆ ತಲುಪಿದಾಗ ಆ ಮಾಯಾಜಾಲದ ಹೂವು ಮಂಕಾಗಿ ಕಂಡಿತು. ಆದರೆ ಕುಲಿ ಅದರ ಮುಂದೆ ತಲೆಯುಗಿದು ಮೃದುವಾಗಿ ಸ್ಪರ್ಶಿಸಿದಳು. ಅಷ್ಟರಲ್ಲಿ ಹೂವು ಹೊಳೆಯತೊಡಗಿತು. ಚಿನ್ನದ ಬೆಳಕು ಹರಡಿದಿತು. ಆ ಕ್ಷಣಕ್ಕೆ ಟೋಬಿ ಮಾಯಾಜಾಲಿಗನು ಹಾರಿಕೊಂಡು ಬಂದು ಹೇಳಿದರು, "ಅದ್ಭುತ! ನಿನ್ನ ಧೈರ್ಯ ಮತ್ತು ನಂಬಿಕೆ ಈ ಮಾಯಾಜಾಲದ ಹೂವನ್ನು ಜೀವಕ್ಕೆ ತಂದಿದೆ. ಇಂದಿನಿಂದ ನೀನೇ ಗಗ್ಗರ ಬೆಟ್ಟದ ಪವಿತ್ರ ರಕ್ಷಕಿ." ಅಂದಿನಿಂದ ಕುಲಿಯ ಮೇಲೆ ಎಲ್ಲರೂ ಹೆಮ್ಮೆಪಟ್ಟು ನೋಡಲಾರಂಭಿಸಿದರು. ಅವಳನ್ನು ಕೇವಲ ಮರಿ ಎಂದು ನೋಡಿದವರು ಈಗ ಮಾಯಾಲೋಕದ ನಾಯಕಿ ಎನ್ನುತ್ತಿದ್ದರು. ಪಾಠ: ಧೈರ್ಯ, ನಂಬಿಕೆ ಮತ್ತು ಶುದ್ಧ ಮನಸ್ಸು ಇದ್ದರೆ ಚಿಕ್ಕವರು ಮಹತ್ತರವಾದ ಕೃತ್ಯಗಳನ್ನು ಸಾಧಿಸಬಹುದು.